Akashvani.
ಮಲ್ನಾಡಡ್ಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು.
Mysuru brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ mysuru ಉಮೇಶ್. mysuru peta ಕುರಿತು ನಂದನ್ ಸಿಂಗ್ ಅವರೊಂದಿಗೆ ಮಾತುಕತೆ.
ಕೇಳುಗರೆ, mysuru ಅನೇಕ ವಿಶೇಷತೆಗಳಿಗೆ ಹೆಸರುವಾಸಿಯಾಗಿದೆ. ವಿಶ್ವದಾದ್ಯಂತ ಮೈಸೂರಿನಲ್ಲಿ ತಯಾರಾಗುವಂತಹ ಕೆಲವು ವಸ್ತುಗಳಿಗೆ ಮಾನ್ಯತೆ ಇದೆ. ಅದರಲ್ಲಿ ಮೈಸೂರು ಪೇಟವು ಕೂಡ ಒಂದು. ಮೈಸೂರು ಪೇಟವನ್ನು ಧರಿಸಿದರೆ ಒಂದು ವಿಶೇಷವಾದಂಥ ರಾಜಕಳೆ ಬರುತ್ತೆ. ಯಾರೇ ಧರಿಸಿದ್ರೂ ಕೂಡ ಕಳೆ ಬರುವಂಥದ್ದು ಸಹಜ. ಮೈಸೂರು ಪೇಟ ಇದರ ವಿಶೇಷತೆ ಏನು, ಮೈಸೂರು ಪೇಟವನ್ನು ಹೇಗೆ ಮಾಡಲಾಗುತ್ತೆ, ಈ ಮಾಡುವಂಥವರು ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗಾಗಿ ಇಂದಿನ ಮೈಸೂರು ಬ್ರ್ಯಾಂಡ್ ಕಾರ್ಯಕ್ರಮದಲ್ಲಿ. ನಮ್ಮೊಡನೆ ಇದ್ದಾರೆ ಮೈಸೂರು ಪೇಟವನ್ನು ಪರಂಪರಾನುಗತವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹ ನಂದನ್ ಸಿಂಗ್ ಅವರು. ನಂದನ್ ಸಿಂಗ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ನಂದನ್ ಸಿಂಗ್, ಈ ರೀತಿ ಮೈಸೂರು ಪೇಟವನ್ನು ಮಾಡುವಂತಹ ಒಂದು ಕೌಶಲ್ಯ ಮತ್ತು ಆ ಒಂದು ಕೆಲಸ ತಮಗೆ ದತ್ತವಾದಂಥದ್ದು ಹೇಗೆ?
ನಮ್ಮ ತಾತ ಬಂದು ಗೋಪಾಲ್ ಸಿಂಗ್ ಅಂತನ್ಬಿಟ್ಟು ಮಿಲ್ಟ್ರಿಯಲ್ಲಿದ್ದರು. ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿ ಮೈಸೂರು ಅರಮನೆಯಲ್ಲಿ ಸಿಪಾಯಿ ಆಗಿದ್ದರು. ನಾವು ಚಿಕ್ಕದ್ರಿಂದ ಅದ್ರ ಜೊತೆನೇ ಕೆಲಸಗಳು ಮಾಡಿಕೊಂಡು ಬರ್ತಾ ಇದ್ದೀವಿ ಸರ್.
ಮೈಸೂರು ಪೇಟದಲ್ಲಿ ಅನೇಕ ಬಗೆಯ ವಿಧಗಳು ಇವೆ, ಯಾವ್ಯಾವುದು?
ಈಗ ಮೈಸೂರು ಪೇಟ ಮಹಾರಾಜರು ಹಾಕೊಳ್ಳೋ ಅಂಥದ್ದು, ಅದರಲ್ಲೇ ಸ್ಪೆಷಲ್ಲು ದರ್ಬಾರ್ ಪೇಟ, ಕ್ಲಬ್ ಪೇಟ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲ ಥರ ಪೇಟಗಳು ಹಾಕಿದ್ದಾರೆ. ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋಗಳಲ್ಲಿ, ಪೇಂಟಿಂಗ್ಗಳಲ್ಲಿ ಎಲ್ಲ ನೋಡ್ಬೋದು. ದಸರಾ ಅಂತಂದರೆ ಅಲ್ಲಿ ಲಾಂಛನ ಹಿಡಿಯೋರು ಬರ್ತಾರೆ, ಅವ್ರದ್ದೇ ಒಂದು ಪೇಟ ಬರುತ್ತೆ. ಸಿಪಾಯಿಗಳು ಅವ್ರದ್ದೇ ಒಂಥರ ಪೇಟ, ಚಾಮರಗಳು ಹಿಡಿತಾರೆ, ಅವ್ರದ್ದೇ ಒಂಥರ ಪೇಟ. ದರ್ಬಾರಿಯನ್ಸ್ ಮೈಸೂರು ಪೇಟದ ಥರನೇ ಬರುತ್ತೆ ಅವ್ರದ್ದು. ಎಲ್ಲಾನು ವಿಭಿನ್ನವಾಗಿಯೇ. ಅದರಲ್ಲೂ ಸ್ಪೆಷಲ್ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲ ಥರ ಪೇಟಗಳು ಹಾಕಿದ್ದಾರೆ. ಫೋಟೋಸ್ಗಳಲ್ಲೇ ನೋಡ್ಬೋದು, ಪೇಂಟಿಂಗ್ಗಳಲ್ಲೂ ಇದೆ.
ಮೈಸೂರು ಒಡೆಯರಿಗೂ ಮತ್ತು ನಿಮ್ಮ ಆ ತಾತ ಅವ್ರಿಗೂ ಒಂದು ಬಾಂಧವ್ಯ ಯಾವ ರೀತಿ ಇತ್ತು?
ಗಂಗಡ ಹೊಸಹಳ್ಳಿ ಇಲ್ಲಿ ಹುಟ್ಟಿದ್ದು ನಾನು. ಆವಾಗ ನಾವು ಇನ್ನೂ ಚಿಕ್ಕವರು, ರಿಟೈರ್ಡ್ ಆಗ್ಬಿಟ್ಟಿತ್ತು. ಅಲ್ಲಿ ಅವ್ರ ಹತ್ರ ಒಂದು 4 ಪೇಟಗಳಿತ್ತು. ನಮಗೆ ಅದ್ರ ಮೇಲೆ ಕಣ್ಣು. ಇವತ್ತಿಗೂ ಅದು ತುಂಬ ಹೋಗ್ಬಿಟ್ಟಿದೆ. ಅದು ಬೆಳ್ಳಿ ದಾರದಲ್ಲಿರೋದು. ಆ ಬಟ್ಟೆನ ಕಲೆಕ್ಟ್ ಮಾಡಿ ಮಡಗಿದ್ದೀನಿ. ಅದು ಸ್ಪೆಷಲ್ಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಮಗೆ ಇವತ್ತಿಗೂ ಮೈಸೂರು ಅರಮನೆ ಒಳಗಡೆ ಹೋಯ್ತು ಅಂತಂದರೆ ನಾವು ಕಲಾವಿದರಾಗಿರೋದ್ರಿಂದ ಪೇಂಟಿಂಗ್ಗಳಿಂದ ಹಿಡಿದು ಪ್ರತಿಯೊಂದನ್ನು ವುಡ್ಡು ಕೆಲಸದಿಂದ ಹಿಡಿದು ಇಂಥ ಕಲೆ ಇಲ್ಲ ಅಂತನ್ನಂಗಿಲ್ಲ, ಸ್ವರ್ಗನೇ ಅದು.
50ರ ಆಸುಪಾಸಿನಲ್ಲಿ ತಾವು ಇದ್ದೀರಿ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವ್ರನ್ನೂ ಕೂಡ ತಾವು ನೋಡಿದಿರಿ. ಈಗ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವ್ರನ್ನೂ ಕೂಡ ನೋಡ್ತಾ ಇದ್ದೀರಿ. ಈಗ ಮೈಸೂರು ಅರಸರು ದಸರೆಯ ಸಂದರ್ಭದಲ್ಲಿ ಕೆಲವು ಆಚರಣೆಗಳನ್ನು ಮಾಡುವ ಸಂದರ್ಭದಲ್ಲಿ ವಿವಿಧ ಬಗೆಯ ಪೇಟಗಳನ್ನು ಅವರು ಧರಿಸಿರ್ತಾರೆ ಅಂತ ತಾವು ಹೇಳಿದ್ರಿ. ತಮ್ಮಿಂದ ಮೈಸೂರು ಒಡೆಯರ ಈ ಆಚರಣೆಗಳಿಗೆ ಪೇಟಗಳು ಹೋಗುವಂಥದ್ದು ಇದೆಯಾ ಈಗಲೂ ಕೂಡ?
ಈಗ ಕೆಲವರೆಲ್ಲ ಈಗ ಪೇಟಗಳು ಮಾಡಿಸ್ಕೊಂಡು ಹೋಗಿದ್ದಾರೆ.
ಪೇಟಗಳನ್ನು ಮಾಡುವ ಸಂದರ್ಭದಲ್ಲಿ ಏನೇನೆಲ್ಲ ಬಳಸ್ತೀರಿ? ಯಾವ ಯಾವ ವಿನ್ಯಾಸದ ಮಾದರಿಯಲ್ಲಿ ತಾವು ಪೇಟಗಳನ್ನು ಮಾಡ್ತೀರಿ?
ಪೇಟ ಮಾಡಬೇಕು ಅಂತಂದರೆ ಮೊದಲು ಮೆಜರ್ಮೆಂಟ್ ಇರುತ್ತೆ. ನಾವು ಒಂದು ಕೊಂಟಂತ ಮಡಿಕೊಂಡಿರ್ತೀವಿ, ಅದರಲ್ಲಿ ಮೊದಲು ಮೋಲ್ಡ್ ಮಾಡ್ಕೊಳ್ತೀವಿ ನಾವು. ಈಗ ಪೇಟ ಅಂತಂದ ತಕ್ಷಣವೇ ಒಂದೇ ಥರ ಬರಲ್ಲ, ಎಲ್ಲ ಥರ ಪೇಟಗಳು ಬರುತ್ತೆ. ಮೋಲ್ಡ್ ಆದಮೇಲೆ ಏನು ಪೇಟ ಮಾಡ್ತೀವಿ, ಅಥವಾ ಸ್ಕೆಚ್ ಇರುತ್ತೆ ಅಥವಾ ಫೋಟೋಸ್ ಇರುತ್ತೆ, ಅದಕ್ಕೆ ಕ್ಲಾತ್ ಯಾವುದು. ಈಗ ನಾರ್ಮಲ್ ಬಟ್ಟೆದನ್ನು ಮಾಡ್ತೀವಿ. ಸ್ಪೆಷಲ್ ಅಂತಂದರೆ ಸುರುನೇ ಆಗೋದು ಬನಾರಸ್ಸು, ಸಿಲ್ಕು. ಸಿಲ್ಕ್ ಇನ್ನೂ ಮೆಟೀರಿಯಲ್ ಮೇಲೆ ಚೇಂಜ್ ಆಗುತ್ತೆ. ನಾವು ಏನು ಮಾಡ್ತೀವಿ ಈಗ ಅದಕ್ಕೆ ಮುತ್ತುಗಳು ಬೇಕಾ, ಅದರಲ್ಲಿ ಸ್ಪೆಷಲ್ ಮುತ್ತುಗಳು ಬೇಕಾ, ಡಾಲರ್ಗಳು ಬೇಕಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಹೇಗೆ? ಯಾರು ಆರ್ಡರ್ ಕೊಟ್ಟರೆ ಅದನ್ನು ಮಾಡಿಕೊಡ್ತೀರಾ ಅಥವಾ ತಮ್ಮ ಮಾರಾಟದ ವಿಧಾನ ಹೇಗೆ?
ಬರೋರು ಮೊದಲೇ ನಮ್ಗೆ ಈ ಥರ ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಕೆಲವು ಸಿಲ್ಕಲ್ಲೂ ಮಾಡಬೇಕಾಗತ್ತೆ, ಅವಾಗ ಬನಾರಸಲ್ಲೂ ಮಾಡಬೇಕಾಗತ್ತೆ. ಬಟ್ಟೆಯಲ್ಲಿ ಜರಿ ಬರುತ್ತೆ, ಬಾರ್ಡರ್. ಯಾವುದೇ ಬಟ್ಟೆಗಳಲ್ಲಿ, ಸೀರೆಗಳಲ್ಲಾಗ್ಬೋದು, ಬಾರ್ಡ್ರು ಮೆಜರ್ಮೆಂಟ್ ಮೇಯ್ನು. ನಮಗೆ 2.5 ಇಂಚು ಬಾರ್ಡರ್ ಇದ್ದರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ದರ್ಬಾರ್ ಪೇಟದ ವಿನ್ಯಾಸ ಹೇಗಿರುತ್ತೆ ಮಾತುಗಳಲ್ಲಿ ಹೇಳಲಿಕ್ಕೆ ಸಾಧ್ಯನಾ?
ದರ್ಬಾರ್ ಅಂತಂದರೆ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರವ್ರದ್ದು ಈಗ ಪೇಂಟಿಂಗ್ಗಳಲ್ಲಿ ನೋಡಿದ್ದೀವಿ. ಜರಿ ಬಟ್ಟೆ ಆಗ್ಬೋದು, ಮುತ್ತು ರತ್ನ ತುರಾಯಿ ಪುಕ್ಕಗಳಾಗ್ಬೋದು. ಅದು ಪೇಟ ಮಾಡೋದ್ರಿಂದ ಹೇಳ್ಬೋದೇ ಹೊರತು ಅದ್ಭುತ ಅದು.
ಅದನ್ನು ಧರಿಸ್ಕೊಂಡ್ರೆ ವಿಶೇಷವಾದಂಥ ಒಂದು ಕಾಂತಿ ಸಹಜವಾಗಿ ಧರಿಸಿದಂಥವ್ರಿಗೆ ಬಂದ್ಬಿಡ್ತದೆ.
ಹೌದು. ಈಗ ಮಹಾರಾಜರು ಅಂತಂದರೆ ಅರಮನೆ, ಅರಮನೆಯಲ್ಲಿ ಮಹಾರಾಜರು ಇದ್ದರು ಅಂತಂದರೆ ಅದೊಂದು ಪೇಟ, ಅವ್ರು ಹಾಕೊಳ್ಳೋವಂಥ ಡ್ರೆಸ್ಸು.
ಇದೇ ಉದ್ಯೋಗದಲ್ಲಿ ತಾವು ಇದ್ದೀರಿ. ಈ ಪೇಟಗಳ ಮಾರಾಟ ಹೇಗೆ ಮಾಡ್ತೀರಿ ತಾವು?
ನಮ್ಮ ಹತ್ರ ಬರ್ತಾರೆ ಡೈರೆಕ್ಟರ್ಗಳಾಗ್ಬೋದು, ಕೆಲವು ಫೋಟೋಸ್ಗಳಿರುತ್ತೆ. ಈಗ ಫೋಟೋಸ್ಗಳಿಲ್ಲ ಅಂತಂದರೆ ಸ್ಕೆಚ್ಗಳು ಹಾಕ್ಕೊಬರ್ತಾರೆ, ನಮ್ಗೆ ಈ ಥರ ಬೇಕು, ಮಾಡಿಸ್ಕೊಂಡು ಹೋಗ್ತಾರೆ. ಕೆಂಪೇಗೌಡ್ರದ್ದನ್ನು ಮಾಡಿಸಿದ್ರು, ಸ್ಕೆಚ್ಚು ತಂದಿದ್ರು ಅವರು, ನಮ್ಗೆ ಈ ಥರನೇ ಬೇಕು ಅಂತಂದ್ಬಿಟ್ಟಿದ್ದೇನೆ ಬಂದಿದ್ರು, ಮಾಡಿಸ್ಕೊಂಡು ಹೋದರು. ಆ ಥರ.
ಈ ಗುಪ್ಪಿ ಪೇಟ ಅಂದರೆ ಹೇಗಿರುತ್ತೆ ಅದು?
ನಾಲ್ವಡಿ ಕೃಷ್ಣರಾಜ ಒಡೆಯರವರು ದರ್ಬಾರಲ್ಲಿ ಕೂತಿದ್ದಾರೆ. ಆ ಕಡೆ ಈ ಕಡೆ ಆ ಶೇಪ್ ಇರುತ್ತೆ, ರೌಂಡು ಶೇಪಲ್ಲಿ ಬಂದು ಆ ಕಡೆ ಈ ಕಡೆ ಗುಪ್ಪೆ ಪೇಟ ಥರ ಬಂದಿರುತ್ತೆ.
ಅಂದರೆ ಕಿವಿಯ ಭಾಗದಲ್ಲಿ
ಕಿವಿಯ ಭಾಗದಲ್ಲಿ ಆ ಕಡೆ ಈ ಕಡೆ. ಇವಾಗ್ಲೂ ಯದುವೀರವರೆಲ್ಲರೂ ಅದನ್ನೇ ಹಾಕ್ಕೊಂಡಿರೋ.
ತುರ ಎಲ್ಲ ಬಳಸ್ತಿರಲ್ಲ, ಇದು ಯಾವುದರಿಂದ ಮಾಡ್ತಾರೆ?
ತುರಾಯಿ ಅಂತಂದರೆ ಈಗ ಇವತ್ತಿಗೂ ದೇವಸ್ಥಾನಗಳಲ್ಲಿ ಚಾಮರಗಳಾಗ್ಬೋದು, ಅವೆಲ್ಲ ಉಪಯೋಗಿಸ್ತಾ ಇರೋದು. ಅದರಲ್ಲಿ ಒಂದು ಒಳ್ಳೆ ಗಾಳಿಗಳು ಬರುತ್ತೆ, ಆ ಥರ ಒಂದು ಆ ಪಕ್ಷಿಗಳಲ್ಲಿ ಅದಿದೆ, ಹಂಗಾಗಿ ಅದನ್ನೆಲ್ಲ ಉಪಯೋಗಿಸೋದೆಲ್ಲ.
ದರ್ಬಾರ್ ಪೇಟವನ್ನು ಮಾಡುವಾಗ ನೀವು ಕೆಂಪು ಬಣ್ಣವನ್ನು ಬಳಸ್ತೀರಿ ಮತ್ತು ಹಳದಿ ಬಣ್ಣದ ಜರಿಯನ್ನು ತಾವು ಬಳಸ್ತೀರಿ. ಇದು ಯಾವ ಬಟ್ಟೆಯಿಂದ ಮಾಡಲಾಗಿರುತ್ತೆ ದರ್ಬಾರ್ ಪೇಟದಲ್ಲಿ?
ಕೆಂಪು ಬಟ್ಟೆ ಅಂತ ಹೇಳಿದ್ರೆ ಒಳ್ಳೆಯದು. ಅದು ಫಾರಿನ್ ಆರ್ಟಿಸ್ಟ್ ಒಬ್ಬರು ಪೇಂಟಿಂಗ್ ಮಾಡಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರವ್ರದ್ದು ಜಗನ್ಮೋಹನ್ ಪ್ಯಾಲೇಸಲ್ಲಿದೆ. ಅದರಲ್ಲಿ ರಿಚ್ನೆಸ್, ರೆಡ್ ಅಂದ್ರೆ ರೆಡ್ಡೇನೆ, ಆ ರೆಡ್ ಕಾಂಬಿನೇಷನ್ ಹೆಂಗಿರುತ್ತೆ ಅಂತಂದ್ರೆ ರೆಡ್ ಗೋಲ್ಡು ಅದ್ಭುತ. ಅದರಲ್ಲಿ ಮುತ್ತುಗಳು, ವೈಟ್ ಆ್ಯಂಡ್ ಬ್ಲ್ಯಾಕ್ ಇದನ್ನು ಪೇಂಟಿಂಗ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಎಲ್ಲೆಲ್ಲೂ ಸನ್ಮಾನ ನಡೆದ್ರು ಮೈಸೂರು ಪೇಟನೇ ಹಾಕೋದು, ಇನ್ಯಾವ ಬೇರೆ ಪೇಟ ನಾನು ನೋಡಿಲ್ಲ. ಒಬ್ಬೊಬ್ಬರು ಮಹಾರಾಜರು ಒಂದೊಂದು ಪೇಟಗಳು, ಮಹಾರಾಜರು ಎಲ್ಲ ಥರ ಪೇಟಗಳು ಹಾಕಿದ್ದಾರೆ.
ಅದು ರಾಜರಾಗಿರಲಿ ಅಥವಾ ಸಾಮಾನ್ಯ ಮನುಷ್ಯರಾಗಿರಲಿ, ಅದಕ್ಕೆ ತಕ್ಕ ಹಾಗೆ ಪೋಷಾಕುಗಳನ್ನು ಹಾಕಬೇಕಾಗುತ್ತೆ, ಅದಕ್ಕೆ ತಕ್ಕ ಹಾಗೆ ದಿರಿಸುಗಳನ್ನು ಧರಿಸಬೇಕಾಗುತ್ತೆ. ಇಷ್ಟೆಲ್ಲ ಕಲಾತ್ಮಕವಾಗಿ ಪೇಟಗಳನ್ನು ಮಾಡುವಂತಹ ತಮಗೆ ಏನಾದರೂ ಚಲನಚಿತ್ರದವರು ಬಂದು ನಮ್ಗೆ ಈ ಥರದ ಪೇಟವನ್ನು ಮಾಡಿಕೊಡಿ ಒಂದು ಶೂಟಿಂಗ್ಗೆ ಅಂತ ಹೇಳಿರುವಂಥ ಉದಾಹರಣೆ ಇದೆಯಾ?
ಹಾಂ, ಇದೆ. ತುಂಬ ಪಿಕ್ಚರ್ಗಳಿಗೆಲ್ಲ ಮಾಡಿಕೊಟ್ಟಿದ್ದೀನಿ. ಗಂಡುಗಲಿ ಕುಮಾರರಾಮ, ವಿಜಯಾದಿತ್ಯ ಅಂತನ್ಬಿಟ್ಟಿದ್ದೇನೆ, ಸಂಗೊಳ್ಳಿ ರಾಯಣ್ಣ ಸೀರಿಯಲ್ಗಳು.
ತಾವು ಏನಾದರೂ ರಾಜ್ಕುಮಾರ್ ಅವರ ಚಿತ್ರಗಳಿಗೆ ಪೇಟವನ್ನು ಮಾಡಿಕೊಟ್ಟಿದ್ದಂತಹ ನೆನಪು ಇದೆಯಾ ತಮಗೆ?
ಚಿಕ್ಕದ್ರಿಂದಲೂ ರಾಜ್ಕುಮಾರ್ ಅವ್ರ ಪಿಕ್ಚರ್ಗಳೇ ನೋಡ್ಕೊ ಬಂದಿದ್ದು. ನಮಗೆ ಏನಾದ್ರೂ ಒಂದು ಅವಕಾಶ ಕಾಯ್ತಾ ಇದ್ವಿ. ಅವಾಗ ರಾಜ್ಕುಮಾರ್ ಅವರು ಇರುವಾಗಲೇ ಗಂಡುಗಲಿ ಕುಮಾರರಾಮ ಶಿವರಾಜ್ಕುಮಾರ್ ಅವ್ರದ್ದು ಒಂದು ಮೂವಿ ಬಂತು. ಅದಕ್ಕೆ ಸುಮಾರು ಪೇಟಗಳು ಮೈಸೂರಲ್ಲೇ ನಂಜುಮಳಿಗೆಯಲ್ಲಿ ರಾಮಣ್ಣ ಅಂತ ಅಂದ್ಬಿಟ್ಟಿದ್ದೇನೆ, ಅವ್ರ ಕಡೆಯಿಂದ ನಾನು ಒಂದಷ್ಟು ಪೇಟಗಳು ಮಾಡಿಕೊಟ್ಟೆ. ಇನ್ನೊಂದು ಸ್ಪೆಷಲ್ ಅಂತಂದರೆ ಮೋದಿಯವ್ರಿಗೆ ಪೇಟ ಬೇಕು ಅಂತ ಬಂದರು. ಬೆಂಗಳೂರಲ್ಲಿ ಏರ್ಪೋರ್ಟ್ ಉದ್ಘಾಟನೆ ಟೈಮಲ್ಲಿ ಕೆಂಪೇಗೌಡರದ್ದು ಕೆಂಪು ಪೇಟ ಬೇಕು ಅಂತ ಅಂದ್ಬಿಟ್ಟು ಅದೊಂದು, ಅದೆಲ್ಲ ನಾವು ಜೀವನದಲ್ಲೇ ಮರೆಯೋದಕ್ಕೆ ಆಗದೇ ಇರುವಂಥದ್ದು. ಮೊದಲು ಎರಡು ಪೇಟ ಮಾಡಿದ್ವಿ. ಆ ಪೇಟದಲ್ಲಿ ಈ ಬ್ಲೂ ಪೇಟ ರಾಜ್ಕುಮಾರ್ ಅವರೇ ಸೆಲೆಕ್ಟ್ ಮಾಡಿದ್ದದು.
ಬಹಳ ಸಂತೋಷ ನಂದನ್ ಸಿಂಗ್ ಅವರೇ, ಮೈಸೂರು ಪೇಟದ ಒಂದು ಸ್ವರೂಪ ಮತ್ತು ಮೈಸೂರು ಪೇಟ ಹೇಗಿರುತ್ತೆ, ಮೈಸೂರು ಪೇಟವನ್ನು ಧರಿಸ್ಕೊಂಡ್ರೆ ಉಂಟಾಗುವಂತಹ ಆ ಕಾಂತಿಯ ಬಗೆಗೆ ಮತ್ತು ತಾವು ಕಲಾತ್ಮಕವಾಗಿ ಪೇಟಗಳನ್ನು ಬೇರೆ ಬೇರೆ ಕಡೆಯಲ್ಲಿ ಮಾಡಿಕೊಟ್ಟಿರುವಂತಹ ಕೆಲವು ಸಂಗತಿಗಳನ್ನು ನಮ್ಮ ಕೇಳುಗರಿಗೆ ಹಂಚಿಕೊಂಡಿದ್ರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರಗಳು ಸರ್.
Mysuru brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.